ಒಂದು ದೊಡ್ಡ ಕಾಡು, ಆ ಕಾಡಿನಲ್ಲಿ ಒಂದು ಮರ, ಆ ಮರದ ಮೇಲೆ ಒಂದು ಕಾಗೆ ಕೂತ್ಕೊಂಡಿತ್ತು. ಆ ಕಾಗೆ ನೀರಲ್ಲಿರುವ ಹಂಸವನ್ನು ನೋಡ್ತಾ ಕೂತ್ಕೊಂಡಿತ್ತು. ಆ ನೀರಲ್ಲಿರುವ ಹಂಸದ ಬಣ್ಣ ಬಿಳುಪು. ಆ ಹಂಸ ಎಷ್ಟು ಖುಷಿಯಿಂದ ಇದೆ ಅಂದ್ಬಿಟ್ಟು ಆ ಕಾಗೆಗೆ ಅನಿಸಿತು. ಆಗ ಆ ಕಾಗೆ ಆ ಹಂಸದ ಹತ್ರ ಹೋಗಿ ಕೇಳುತ್ತೆ, ನೀನು ಎಷ್ಟು ಖುಷಿಯಾಗಿದ್ದೀಯಾ, ನಿನ್ನ ಬಣ್ಣ ಎಷ್ಟು ಬಿಳುಪಿದೆ, ನೋಡು ನನ್ನ ಬಣ್ಣ ಎಷ್ಟು ಕಪ್ಪಾಗಿದೆ, ನನ್ನನ್ನು ಯಾರೂ ಇಷ್ಟಪಡೋದಿಲ್ಲ ಅಂತ. ಆಗ ಆ ಕಾಗೆಗೆ ಹಂಸ ಹೇಳುತ್ತೆ, ನನ್ನ ಬಣ್ಣ ಕೇವಲ ಒಂದೇ ಒಂದು, ಅದು ಬಿಳುಪು. ಆದರೆ ನನಗಿಂತ ಇನ್ನೊಂದು ಪಕ್ಷಿ ಇದೆ ಕಾಡಿನಲ್ಲಿ. ಆ ಪಕ್ಷಿಯನ್ನು ನೋಡಿದರೆ ಪ್ರತಿಯೊಬ್ಬರೂ ಕೂಡ ಇಷ್ಟಪಡ್ತಾರೆ. ಆ ಪಕ್ಷಿ ಬೇರೆ ಯಾವುದೂ ಅಲ್ಲ, ಗಿಳಿ. ಆ ಗಿಳಿಯ ಬಣ್ಣ ಹಚ್ಚ ಹಸುರಾಗಿರುತ್ತೆ ಮತ್ತು ಅದರ ಕೊಕ್ಕರೆ ತುಂಬ ಕೆಂಪಾಗಿರುತ್ತೆ. ಅದನ್ನು ನೋಡದೆ ಎಲ್ಲರೂ ಕೂಡ ಇಷ್ಟಪಡ್ತಾನೇ ಇರ್ತಾರೆ ಅಂತಂದ್ಬಿಟ್ಟು. ಇದನ್ನು ಕೇಳಿದಂಥ ಕಾಗೆ ಹತ್ತಿರದಲ್ಲಿರುವಂತಹ ಗಿಳಿ ಜೊತೆ ಹೋಗುತ್ತೆ. ಗಿಳಿ ಹತ್ರ ಹೋಗಿ ಕೇಳುತ್ತೆ, ಹಂಸ ಈಗೆಲ್ಲ ನಿನ್ನ ಬಗ್ಗೆ ವರ್ಣನೆ ಮಾಡಿದೆ, ಇದ್ದರೆ ನಿನ್ನ ಥರನೇ ಇರಬೇಕು, ನಿನಗೆ ಎರಡು ಬಣ್ಣಗಳಿವೆ, ನಿನ್ನನ್ನು ನೋಡಿದರೆ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ ಅಂದ್ಬಿಟ್ಟು. ತಕ್ಷಣದಲ್ಲೇ ಆ ಗಿಳಿ ಆ ಕಾಗೆಗೆ ಉತ್ತರಿಸುತ್ತೆ, ನನ್ನಲ್ಲಿ ಕೇವಲ ಎರಡು ಬಣ್ಣಗಳು ಮಾತ್ರ ಇವೆ, ಆದರೆ ಈ ಕಾಡಿನಲ್ಲಿ ಇನ್ನೊಂದು ಪಕ್ಷಿ ಇದೆ, ಅದಕ್ಕೆ ಎಷ್ಟು ಬಣ್ಣಗಳಿವೆ ಅಂದರೆ ಅದು ಎಷ್ಟು ಖುಷಿಯಾಗಿರುತ್ತೆ ಅಂತಂದರೆ ನಾವು ಹೇಳಲಿಕ್ಕೇ ಪದಗಳೇ ಸಿಗೋದಿಲ್ಲ ಅಂತಂದ್ಬಿಟ್ಟು ಆ ಗಿಳಿ ಆ ಕಾಗೆಗೆ ಹೇಳುತ್ತೆ. ಹಾಂ, ಇನ್ನೊಂದು ಪಕ್ಷಿನ, ಹಾಗಾದರೆ ಅದ್ಯಾವ ಪಕ್ಷಿ ಅಂತ ಕೇಳುತ್ತೆ ಕಾಗೆ. ಆಗ ಆ ಗಿಳಿ ಹೇಳುತ್ತೆ, ಬೇರೆ ಯಾವ ಪಕ್ಷಿಯೂ ಅಲ್ಲ, ಈ ಕಾಡಿನಲ್ಲಿ ತುಂಬ ಸಂತೋಷವಾಗಿ ಕುಣಿಯುತ್ತಾ ಕುಳಿತುಕೊಳ್ತಕ್ಕಂತಹ ಒಂದು ಪಕ್ಷಿ ಅಂದರೆ ಅದು ನವಿಲು ಮಾತ್ರ ಅಂತಂದ್ಬಿಟ್ಟು. ಹೌದು, ಆ ನವಿಲು ಮಳೆಗಾಲ ಬಂತು ಅಂದಾಗ ತುಂಬ ಕುಣಿತಾ ಇರುತ್ತೆ. ಆಗ ತಕ್ಷಣದಲ್ಲಿಯೇ ಆ ಕಾಗೆ ನವಿಲನ್ನು ಹುಡುಕುತ್ತಾ ಹೋಗುತ್ತೆ. ಇಡೀ ಅರಣ್ಯದಲ್ಲಿ, ಇಡೀ ಕಾಡಿನಲ್ಲೆಲ್ಲ ಹುಡುಕುತ್ತೆ. ಆದರೆ ಆ ನವಿಲು ಎಲ್ಲೂ ಸಿಗೋದಿಲ್ಲ. ನಂತರ ಅದು ಊರ ಕಡೆ ಬರ್ತಾ ಬರ್ತಾ ನೋಡಬೇಕಾದ್ರೆ ಒಂದು ಜೂನಲ್ಲಿ ಅದನ್ನು ಬಂದಿ ಮಾಡಿ ಇಟ್ಟಿರ್ತಾರೆ. ಆಗ ಆ ಕಾಗೆ ನವಿಲ ಹತ್ರ ಹೋಗಿ ಕೇಳುತ್ತೆ, ಹೀಗೆ ನಾನು ಹಂಸ ಮತ್ತು ಗಿಳಿಯನ್ನು ಭೇಟಿಯಾಗಿದ್ದೆ, ಆದರೆ ಆ ಎರಡು ಪಕ್ಷಿಗಳು ಕೂಡ ನಿನ್ನನ್ನು ನೋಡಿ ವರ್ಣನೆ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಆಗ ಆ ನವಿಲು ಹೇಳುತ್ತೆ, ಹೌದು, ನಾನು ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದೇನೆ, ನನ್ನ ಹತ್ರ ತುಂಬ ಬಣ್ಣಗಳಿವೆ, ಆದರೆ ಆ ಬಣ್ಣಗಳಿಂದನೇ ನಾನು ಇವತ್ತು ಬಂದಿಯಾಗಿರುವೆ. ನಾನು ಕಾಡಲ್ಲಿ ಚೆನ್ನಾಗಿದ್ದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಕಾಡಿನ ಮನುಷ್ಯರು ನನ್ನನ್ನು ಬಂದು ಹಿಡಿದುಕೊಂಡ್ಬಿಟ್ರು, ಈಗ ತೊಗೊಂಬಂದ್ಬಿಟ್ಟು ನನ್ನನ್ನು ಈ ಜೂನಲ್ಲಿ ಹಾಕಿದ್ದಾರೆ.
ನನಗೆ ನಿನ್ನನ್ನು ನೋಡಿದರೆ ತುಂಬ ಖುಷಿಯಾಗುತ್ತೆ, ನಾನು ಯಾಕೆ ಕಾಗೆ ಆಗಲಿಲ್ಲ ಅಂತಂದ್ಬಿಟ್ಟು. ನನ್ನ ಅಂದವೇ ನನ್ನನ್ನು ಇಂದು ಬಂದಿಯನ್ನಾಗಿ ಮಾಡಿಬಿಟ್ಟಿದೆ. ಆದರೆ ನಾನು ಕಾಗೆ ಆಗಿದ್ದೆ ಅಂತಂದರೆ ನಿನ್ನ ಥರ ಎಷ್ಟು ಖುಷಿಯಿಂದ ಹೊರಗಡೆ ತಿರುಗಾಡ್ತಿದ್ನಲ್ವಾ ಅಂತಂದ್ಬಿಟ್ಟು ಆ ನವಿಲು ಕಾಗೆಗೆ ಹೇಳುತ್ತೆ. ಆಗ ಆ ಕಾಗೆಗೆ ಒಂದು ಉತ್ತರ ಸಿಗುತ್ತೆ. ನಾವು ನಮ್ಮಲ್ಲಿರ್ತಕ್ಕಂತಹ ಲೋಪಗಳನ್ನು ಯಾವತ್ತೂ ಕೂಡ ಚಿಂತಿಸ್ತಾ ಕೂಡಬಾರ್ದು. ಬೇರೆ ಪಕ್ಷಿಗಳ ಜೊತೆ ಹೋಲಿಕೆ ಮಾಡಿ ನೋಡಿದಾಗ ಆ ಕಾಗೆಗನ್ಸುತ್ತೆ, ನನ್ನ ಜೀವನನೇ ಶ್ರೇಷ್ಠ ಅಲ್ವಾ ಅಂತಂದ್ಬಿಟ್ಟು. ಇದು ವ್ಯಕ್ತಿಗಳಿಗೂ ಕೂಡ ಅರ್ಥ ಆಗಬೇಕಾಗಿರ್ತಕ್ಕಂಥದ್ದು. ಅವರವರ ಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಅವರವರಿಗೆ ಬೇಕಾದ ರೀತಿಯಲ್ಲಿ ಅವರು ಜೀವಿಸಿದರೆ ಸಾಕು. ಬೇರೆಯವರ ಜೊತೆ ಹೋಲಿಕೆ ಮಾಡಿದರೆ ನಾವು ಜೀವಿಸೋದಕ್ಕೆ ಸಾಧ್ಯವಿಲ್ಲ.